ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಅಕ್ಕಮಹಾದೇವಿ ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಅನ್ನವ ನೀಡುವವರಿಗೆ ಧ್ಯಾನವೇ ಶಿವಲೋಕ. ಅನ್ನವ ನೀಡುವವರಿಗೆ ಧ್ಯಾನವೇ ಶಿವಲೋಕ. ಅರ್ಥವ ಕೊಡುವವರಿಗೆ ಪಾಷಾಣವೇ ಶಿವಲೋಕ. ಹೆಣ್ಣು, ಹಣ್ಣು, ಮಣ್ಣು ಮೂರನ್ನು ಕಣ್ಣಿನಲ್ಲಿ ನೋಡಿ, ಕಿವಿಯಲ್ಲಿ ಕೇಳಿ, ಕೈಯಲ್ಲಿ ಮುಟ್ಟಿ ಮಾಡುವ ಭಕ್ತಿ ಸಣ್ಣವರ ಸಮಾರಾಧನೆಯಾಯಿತು. ತನ್ನನಿತ್ತು ತುಷ್ಟಿ ಪಡೆಯುವರನಿಗೆ ತೋರ ಶ್ರೀಗಿರಿ ಚನ್ನ ಮಲ್ಲಿಕಾರ್ಜುನ. ನೋಡಿ, ಇದು ಅಕ್ಕಮಹಾದೇವಿ ವಚನ. ಇದರ ಅರ್ಥವನ್ನು ನೋಡಿದಾಗ ಇದು ಡಾಂಬಿಕ ಭಕ್ತಿಯನ್ನು ಕುರಿತು ಅಕ್ಕ ಮಹಾದೇವಿಯ ವಿಡಂಬನಾತ್ಮಕ ವಚನ. ಭಕ್ತಿಯೊಬ್ಬನ ಭಕ್ತಿಯ ಹಿಂದೆ ಇರುವ ಸ್ವಾರ್ಥತೆ ತೋರುತ್ತದೆ. ವಂಚನೆಗಳನ್ನು ಅಕ್ಕ ಮಹಾದೇವಿ ಈ ವಚನದಲ್ಲಿ ಕೆಲವು ದೃಷ್ಟಾಂತಗಳ ಮೂಲಕ ವಿಡಂಬಿಸಿರುವುದನ್ನು ಕಂಡುಬರುತ್ತದೆ. ಸ್ವಾರ್ಥ ಮನೋಭಾವದಿಂದ ಮಾಡುವ ದಾನ ಪ್ರವೃತ್ತಿಯನ್ನು ಅಕ್ಕ ಮಹಾದೇವಿ ಈ ವಚನದಲ್ಲಿ ತಿಳಿಸಿದ್ದಾಳೆ. ಅನ್ನವನ್ನು ದಾನ ಮಾಡುವುದಕ್ಕೆ ಧ್ಯಾನವೇ ಮೂಲದ್ರವ್ಯ. ಅದಿಲ್ಲದಿದ್ದರೆ ಅನ್ನದಾನಕ್ಕೆ ಅರ್ಥವಿಲ್ಲ. ಹಾಗಾಗಿ ಕೆಲವು ಅನ್ನದಾಸೋಹಿಗಳು ಧ್ಯಾನವನ್ನೇ ಶಿವಲೋಕ ಅಥವಾ ಅದಕ್ಕೆ ಸಮಾನ ಎಂದು ಭಾವಿಸುತ್ತಾರೆ. ಹಾಗೆ ಹಣವನ್ನು ದಾನ ಮಾಡುವವರು ಪಾಷಾಣವನ್ನೇ ಶಿವಲೋಕ ಅಥವಾ ಅದಕ್ಕೆ ಸಮಾನವೆಂದು ಭಾವಿಸುತ್ತಾರೆ. ಅನ್ನದಾನ ಅಥವಾ ಅರ್ಥದಾನಗಳ ಸಂದರ್ಭಗಳಲ್ಲಿ ಆಯಾ ದಾನಗಳ ಹಿಂದೆ ನಿಸ್ವಾರ್ಥ ಮನೋಭಾವನೆ ಬಹಳ ಮುಖ್ಯವೆಂದು ಎಷ್ಟೋ ಮಂದಿಗೆ ತಿಳಿದಿಲ್ಲ. ತಿಳಿಯುವ ಪ್ರಯತ್ನವನ್ನೇ ಮಾಡಿದಂತಿಲ್ಲ. ಮನುಷ್ಯನ ಸ್ವಾರ್ಥ ಸಾಧನೆ ಹಾಗೂ ಆ ಮೂಲಕ ಉಂಟಾಗುವ ಅವನತಿಗೆ ಹೆಣ್ಣು, ಹಣ್ಣು, ಮಣ್ಣು ಇವು ಮುಖ್ಯವಾದ ಕಾರಣಗಳು. ಈ ಮೂರನ್ನು ಕಣ್ತುಂಬ ನೋಡಿ, ಕಿವಿತುಂಬ ಕೇಳಿ, ಕೈಯಲ್ಲಿ ಮುಟ್ಟುತ್ತಾ ಆನಂದಿಸುತ್ತಾ ಮಾಡುವ ಭಕ್ತಿ ಸಣ್ಣವರ ಸಮಾರಾಧನೆ ಎಂಬುದು ಅಕ್ಕನ ನಿಲುವು. ಇಲ್ಲೆಲ್ಲ ನೋಡುವಿಕೆಯಿಂದ, ಕೇಳುವಿಕೆಯಿಂದ ಹಾಗೂ ಮುಟ್ಟುವಿಕೆಯಿಂದ ಸಿಗುವ ದರ್ಶನ ಸುಖ, ಶ್ರವ್ಯ ಸುಖ ಹಾಗೂ ಸ್ಪರ್ಶ ಸುಖಗಳು ಮುಖ್ಯವೇ ವಿನಃ ಅವುಗಳ ಬಗೆಗಿನ ವಿರಕ್ತ ಭಾವವಲ್ಲ. ಇಲ್ಲಿ ಭಾವ ಹಾಗೂ ಸಂಬಂಧಿ ಕ್ರಿಯೆಗಳೊಂದಿಗೆ ಯಾವುದೇ ಅವಿನಾಭಾವ ಸಂಬಂಧವಿಲ್ಲ. ಅಗ್ಗದ ಪ್ರಸಿದ್ಧಿ, ಕಾರ್ಯಕಾರಣ ಸಂಬಂಧವಿಲ್ಲದ ಈ ಭಕ್ತಿ ಅತ್ಯಂತ ಕ್ಷುಲ್ಲಕ ಭಕ್ತಿ ಅಥವಾ ಡಾಂಭಿಕರ ಭಕ್ತಿ ಎನಿಸಿಕೊಳ್ಳುವುದರಿಂದ ಅಕ್ಕ ಅದನ್ನು ವಿರೋಧಿಸುತ್ತಾಳೆ. ಆಕೆಯ ಆಲೋಚನೆ ಕ್ರಮವೇ ಬೇರೆ. ಸ್ವಾರ್ಥ ಸಾಧನೆಯ ಭಕ್ತಿಯನ್ನು ಮೀರಿ ತಮ್ಮನ್ನೇ ಸಮರ್ಪಣಾ ಭಾವದಿಂದ ಶಿವನಿಗೆ ಅರ್ಪಿಸಿ ತೃಪ್ತಿಯನ್ನು ಹೊಂದಿದ ಅಥವಾ ಶಿವಾನುಗ್ರಹಕ್ಕೆ ಪಾತ್ರರಾದ ಭಕ್ತರನ್ನು ತನಗೆ ತೋರಿಸು ಎಂದ ಅಕ್ಕ ಚನ್ನಮಲ್ಲಿಕಾರ್ಜುನಲ್ಲಿ ಮೊರೆಯಿಡುತ್ತಾಳೆ. ಅಂಥವರಿಂದ ದಾನವನ್ನು ಸ್ವೀಕರಿಸಿ ಅಥವಾ ಅಂಥವರ ಸತ್ಸಂಗದಲ್ಲಿದ್ದುಕೊಂಡು ತನ್ನ ನ್ಯೂನತೆಗಳನ್ನು ಕಳೆದುಕೊಂಡು ಪರಿಪೂರ್ಣನಾಗಿ ಆ ಮೂಲಕ ಶಿವಾನುಗ್ರಹಕ್ಕೆ ಪಾತ್ರಳಾಗುತ್ತೇನೆ ಎಂಬುದು ಆಕೆಯ ನಿಲುವು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿ.